ಅಳವಡಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು, ಸೈಬರ್ ಕೆಫೆಯಿಂದ ಅನ್ಲೋಡ್ ಮಾಡ್ಬೋದು. ಮೊನ್ನೆ ಒಂದು ಉದಾಹರಣೆಗೆ ಹೇಳಬೇಕು ಅಂತಂತಂದರೆ, ಇದರಲ್ಲೇ ಒಂದು ಹಿಂದೂ ಹುಡುಗ ಹುಡುಗ ಒಬ್ಬ ಮುಸ್ಲಿಂ ಹುಡುಗಿ ಜೊತೆಗೆ ಈ ಫೇಸ್ಲೆಸ್ ಅಂತಂತಂತೇಳಿ ಹೊಸದಾಗಿ ಒಂದು ಮಾಡಿ, ಒಬ್ಬ ಮುಸ್ಲಿಂ ಹುಡುಗಿದು ಒಂದು Aadhaar card O T P ತಗೊಂಡು ಆ ಹಿಂದೂ ಹುಡುಗ ಅವ್ರಿಗೂ ಅವ್ರಿಗೂ ಹುಡುಗ ಹುಡುಗಿ ಮಕ ನೋಡಿಲ್ಲ, ಹುಡುಗಿ ಹುಡುಗನ ಮಕ ನೋಡಿಲ್ಲ, ಮ್ಯಾರೇಜ್ ಆಗಿದೆ, ಮ್ಯಾರೇಜ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ದಾರೆ. ಈಗ ಅದನ್ನು ಉದಾಹರಣೆಗೆ ಹೇಳಬೇಕು ಅಂತಂತಂದರೆ, ಆ ಹುಡುಗಿ ಮದುವೆ ಆಗಿಲ್ಲ ಅಂತ ಹೇಳ್ತದೆ, ಅವನು ಹುಡುಗ ಮದುವೆ ಆಗಿಲ್ಲ ಅಂತ ಹೇಳ್ತಾನೆ. ಈಗ ಹುಡುಗ ಹುಡುಗಿ ಮದುವೆ ಆಗಿರೋದನ್ನ ಮೇಲ್ನೋಟಕ್ಕೆ ಇಲ್ಲಿ ಅಫಿಷಿಯಲಿ ರೆಕಾರ್ಡ್ ಆಗಿದೆ, ಅಫಿಷಿಯಲಿ ರೆಕಾರ್ಡ್ ಆಗಿದೆ. ಈಗ ನಾಳೆ ಅವ್ರು ಏನು ಮತ್ತೆ ಈಗ ನಾಳೆ ಆ ಹುಡುಗಿ ಭವಿಷ್ಯ ಏನು, ಮುಂದೆ ಆ ಹುಡುಗಿ ಮದುವೆ ಆಗತ್ತೆ. ಅದಕ್ಕೋಸ್ಕರನೇ ಹೇಳೋದು, ನಾಳೆ ಆಕಸ್ಮಿಕವಾಗಿ ಆಯಮ್ಮ ಕೋರ್ಟ್ಗೆ ಹೋಗ್ಬೇಕಾಗತ್ತೆ, ಈಗ ಡೈವರ್ಸ್ ಆಗಿದೆ. ಅದಕ್ಕೋಸ್ಕರನೇ ನಾವು ನಿನ್ನೆ ನಮ್ಮ ಎಲ್ಲ ಕಷ್ಟಗಳನ್ನ ಎಲ್ಲ ಹೇಳಿ ಬೆಳಗ್ಗೆ ದಿವಸ ನಮ್ಮ ಮಾನ್ಯ ಕಂದಾಯ ಸಚಿವರ ಮನೆಗೆ ಹೋಗಿ ನಮ್ದು ಆಗಿರ್ತಕ್ಕಂಥ ಎಲ್ಲ ಮನವಿ ಕೊಟ್ಟಿದ್ದೀವಿ, ಅದನ್ನೆಲ್ಲ ಪರಿಶೀಲನೆ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ನಾವು ಪಕ್ಕದ ರಾಜ್ಯದಲ್ಲಿ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಸ್ಪೆಷಲ್ ಲಾಗಿನ್ ಅಂತ ಕೊಟ್ಟಿದ್ದಾರೆ, ವೆಂಡರ್ಸ್ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಅದೇ ಟೈಪೇ ನಾವೇ ಕೊಡ್ರು, ನಮಗೂ ಅದೇ ಟೈಪ್ ಕೊಡ್ರಿ, ನಾವು ಅದನ್ನು ಕೆಳಗೆ ಮಾಡ್ತೀವಿ ಅಂತ ಹೇಳಿದ್ವಿ. ಆಗ ಏನಾಗುತ್ತೆ ಅಂದರೆ, ನಾವು ಪ್ರತ್ಯೇಕವಾಗಿ ನಾವು ಏನೋ ಕೊಟ್ವಿ ಅಂತಂತಂತಂದರೆ ಅದರಲ್ಲಿ ನಮ್ಮದೇ ಅಟ್ಯಾಚ್ಮೆಂಟು ಇನ್ವಾಲ್ವ್ಮೆಂಟು ಇರುತ್ತೆ. ನಾವು ಕೊಡೋಕ್ಕೆ ತಯಾರಿದ್ದೀವಿ, ಆದರೆ ನಾವು ಎಲ್ಲಿ ಸೈನ್ ಮಾಡಿರ್ತೀವಿ ಆ ಡಾಕ್ಯುಮೆಂಟಿಗೆ ಅಷ್ಟಕ್ಕೆ ಮಾತ್ರ ನಾವು ಸೀಮಿತ ಅಂತಂತ ನಾವು ಹೇಳ್ತೀವಿ. ಅದಕ್ಕೋಸ್ಕರ ಇದನ್ನು ನಾವು ಇನ್ನೊಂದ್ಸರಿ ನಾವು ಹೇಳೋದೇನು ಅಂತಂದರೆ, ಇದನ್ನೆಲ್ಲ ಪೂರ್ತಿ ನಿನ್ನೆ ದಿವಸ ನಾವು ಕೃಷ್ಣ ಬೈರೇಗೌಡರಿಗೂ ಕೊಟ್ಟಿದ್ದೀವಿ, ಆರ್ ಅಶೋಕ್ ಅವ್ರಿಗೂ ಬೆಳಗ್ಗೆ ಇವತ್ತಿನ ದಿವಸ ಕೊಟ್ಟು ಬಂದಿದ್ದೀವಿ, ಚಲವಾದಿ ನಾರಾಯಣ ಸ್ವಾಮಿ ಕೊಟ್ಟಿದ್ದೀವಿ, ನಮ್ಮ ಹೆಂಡ ಅಧೀನ ಕಾರ್ಯದರ್ಶಿಯವ್ರಿಗೂ ಕೊಟ್ಟಿದ್ದೀವಿ, ಇನ್ನು ಮಂಜುನಾಥ್ ತೆಂಗಿನಕಾಯಿ ಅವ್ರಿಗೂ ಕೊಟ್ಟಿದ್ದೀವಿ. ಈ ಥರ ಎಲ್ಲರಿಗೂ ನಿನ್ನೆ ಮನವಿಗಳನ್ನೆಲ್ಲ ಕೊಟ್ಕೊಂತ ಬಂದು ಪೂರ್ತಿ ನಿನ್ನೆ ಇವತ್ತು ಬೆಳಗ್ಗೆ ಹೋಗಿ ನಮ್ಮ ಆರ್ ಅಶೋಕ್ ಅವ್ರಿಗೂ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ತಮ್ಮಲ್ಲಿ ನಾವು ಕೇಳ್ಕೊಳ್ಳೋದೇನು ಅಂತಂದರೆ, ನಮಗೆ ನಾವು ಎಲ್ಲರೂ ಪರವಾಗಿಯೂ ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಪರವಾಗಿ ಎಲ್ಲರ ಪರವಾಗಿ ಕೇಳೋದೇನು ಅಂತಂದರೆ, ನಮಗೆ ವೆಂಡರ್ಸ್ ಲಾಗಿನ್ ಕೊಡ.
ತೆಗೀರಿ ಅಂತ ನಾವು ಹೇಳ್ತಾ ಇಲ್ಲ. ಅದು ಸಾರ್ವಜನಿಕವಾಗಿ ಕೊಟ್ಟಿರ್ತಕ್ಕಂಥ ಲಾಗಿನ್, ಅದನ್ನು ತೆಗೀರಿ, ಅದನ್ನು ರದ್ದುಪಡಿಸ್ರಿ ಅಂತ ಹೇಳಿ ನಮಗೇನು ರೈಟ್ಸ್ ಇಲ್ಲ. ನಾವು ಕೇಳ್ತಾ ಇರೋದೇನು, ನಾವು ಅಧಿಕೃತವಾಗಿ ಲೈಸೆನ್ಸನ್ನು ಪಡೆದಿದ್ದೀವಿ. ನಮಗೆ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಲೈಸೆನ್ಸ್ ಕೊಡ್ತಾರೆ, ಪ್ರತಿ ವರ್ಷ ರಿನ್ಯೂವಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಮಾನದಂಡಗಳಿದ್ದಾವೆ, ಆ ಮಾನದಂಡದ ಅಡಿಯಲ್ಲಿ ನಾವು ನಡೀತಾ ಇದ್ದೀವಿ. ಅದೇ ರೀತಿ ನಮ್ಮವೇ ಆಗಿರ್ತಕ್ಕಂಥ ದಾಖಲೆ ನನ್ನ ಒಬ್ಬ ಪತ್ರ ಬರಹಗಾರನ ಕೈಗೆ ಬಂತಪ್ಪ ಅಂದ್ರೆ ಅದರ ಸಂಪೂರ್ಣ ಜವಾಬ್ದಾರಿ ನಾವು ಹೊತ್ತು ನಾವು ನೋಂದಣಿ ಮಾಡ್ತೀವಿ, ನಾವೆಲ್ಲಿ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಸಿಟಿಜನ್ ಲಾಗಿನ್ನಲ್ಲಿ ಏನಾಗುತ್ತೆ ಅಂದ್ರೆ, ಯಾರು ಅಪ್ಲೋಡ್ ಮಾಡಿದ್ರು, ಯಾರು ಸಹಿ ಮಾಡಿದ್ರು, ಯಾರು ಎಲ್ಲಿ ಕೂತ್ಕೊಂಡು ಪತ್ರವನ್ನ ಇದು ಮಾಡಿದ್ರು ಯಾರಿಗೂ ಮಾಹಿತಿ ಇರೋಲ್ಲ.
ಆದರೆ ಅದೇ ಡೀಡ್ ರೈಟರ್ ಲಾಗಿನ್ ಅಂತೇಳಿ ಇಂಡಿವಿಜುವಲ್ ಆಗಿ ನಮಗೆ ಕೊಟ್ಟಾಗ ನಮ್ಮದೇ ಆಗಿರ್ತಕ್ಕಂಥ ನಮ್ಮ ಲೈಸೆನ್ಸ್ ನಂಬರು ಮತ್ತು ನಮ್ಮ ಫೋನ್ ನಂಬರು ಮತ್ತು ನಮ್ಮ ತಮ್ಮ ಇಂಪ್ರೆಷನ್ ಲಾಗಿನ್ನು ಇವೆಲ್ಲದರ ಮುಖಾಂತರ ಅದು ಓಪನ್ ಆಗುತ್ತೆ ಲಾಗಿನ್. ಅದು ಹೋದಾಗ ಅದರೊಳಗೆ ಏನೇ ತಪ್ಪುಗಳಾದರೂ ಸಂಪೂರ್ಣವಾದ ಹೊಣೆ ಪತ್ರ ಬರಹಗಾರರೇ ಇರ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ಇದು ಸರ್ಕಾರಕ್ಕೆ ಸಲ್ಲಬೇಕಾಗಿರ್ತಕ್ಕಂಥ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಇದರಲ್ಲಿ ಯಾವುದೇ ವ್ಯತ್ಯಾಸನೂ ಆಗೋದಿಲ್ಲ. ಏನೇ.
ಯಾರು ಯಾರು ಬೇಕಾದ್ರೂ ಅಪ್ಲೋಡ್ ಮಾಡುವಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಗಿರಿನಗರ ಅಂತ ಒಂದು ಏರಿಯಾ ಇರುತ್ತೆ. ಆ ಗಿರಿನಗರ ಅಂತ ಸೆಲೆಕ್ಟ್ ಮಾಡಿ ನಾವು ರಿಜಿಸ್ಟ್ರೇಷನ್ ಹೋಗ್ಬೇಕು ಅಂತ ಗಿರಿನಗರ ಏರಿಯಾದವ್ರು ಸೈಟ್ ತಗೊಂಡಿರೋರೆ ಬರ್ಟಿಸ್ ರೋಡ್ಸ್ ಅದನ್ನ ಯಾವ್ದು ಸೆಲೆಕ್ಟ್ ಮಾಡಬೇಕು ಅಂತ ಗೊತ್ತಿರ್ಬೇಕು ಅಂದ್ರೆ ಅದ್ರ ಬಗ್ಗೆ ನಾಲೆಡ್ಜ್ ಇರಬೇಕು. ಡಾಕ್ಯುಮೆಂಟ್ ರೈಟರ್ಸ್ ಆಗಿ ವ್ಯಾಲ್ಯೂಯೇಷನ್ ಬುಕ್ ಇಟ್ಕೊಂಡು ಅದನ್ನ ಏನಂತ ಪರಾಮರ್ಶಿಸಿ ಆ ಮಾರುಕಟ್ಟೆ ಬೆಲೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲಾರು ಹೋಗಿ ಸಬ್ ರಿಜಿಸ್ಟರ್ ಆಫೀಸಿಂದ ತಗೊಂಬರಲ್ಲ. ಸಬ್ ರಿಜಿಸ್ಟರ್ ಆಫೀಸ್ ಹೋಗೋರಲ್ಲಿ ತೊಂಬತ್ ಪರ್ಸೆಂಟ್ ಜನ ನಮ್ಮನ್ನ ಭೇಟಿ ಮಾಡಿ ನಮ್ಮಿಂದಾನೇ ಅದ್ರ ಮಾರ್ಗಸೂಚಿ ಬೆಲೆ ಇದೆ ಅಥವಾ ಏನ್ ಅದೇ ವಿಚಾರ ಏನಿದೆ ಅದು ನಮ್ಮ ಹತ್ರನೇ ತಗೊಂತಾರೆ. ಆ ಗಿರಿ ಒಂಬತ್ತು ಸಾವಿರ ಇರ್ತದೆ. ಫಸ್ಟ್ ಕ್ರಾಸ್ ಅಂತ ಮಾಡಿದ್ರೆ ಐವತ್ ಸಾವಿರ ರೂಪಾಯಿ ಚದರ ಅಡಿ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ ನಾನು. ಆ ತರ ಆದಾಗ ಸರ್ಕಾರಕ್ಕೆ ನಲವತ್ತು ಸಾವಿರ ರೂಪಾಯಿಗೆ ಚದರಡಿ ವ್ಯತ್ಯಾಸ ಆದಾಗ ಸರ್ಕಾರಕ್ಕೂ ನಷ್ಟ ಆಗತ್ತೆ. ಯಾರು ಖರೀದಿದಾರ ಇರ್ತಾನೆ ಅವನ ಆಸ್ತಿನ ಅವ್ನು ಇ ಸಿ ಅಂತ ಮಾಡ್ಬೇಕು. ರಿಜಿಸ್ಟ್ರೇಷನ್ ಆದ್ಮೇಲೆ ಇ ಸಿ ಅಲ್ಲಿ ಆ ಡೀಟೇಲ್ಸ್ ಬರಬೇಕು. ಆದ್ರೆ ಅದು ಬರೋದಿಲ್ಲ. ಏನಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ಆ ವಿಲೇಜ್ ಅಲ್ಲಿ ಅದು.
ಸಹಿತ ಇದನ್ನ ವೃತ್ತಿಯನ್ನ ಪ್ರಾರಂಭ ಮಾಡಿದ್ದಾರೆ. ಇದರಿಂದ ತಪ್ಪು ತಪ್ಪಾಗಿ ಅಪ್ಲೋಡ್ ಮಾಡೋದು, ಸರಿಯಾಗಿ ಆರ್ಟಿಕಲ್ ಗೊತ್ತಿರೋದಿಲ್ಲ, ಹಿಂಗಾಗಿ ಅನೇಕ ಸಾರ್ವಜನಿಕ ಜನರಿಗೆ ತೊಂದರೆ ಆಗಿದೆ. ಇದನ್ನ ಹೋಗಲಾಡಿಸಿ ಪತ್ರ ಬರಹಗಾರರಿಗೆ ಅಧಿಕೃತವಾಗಿ ಕಾನೂನು ತಿಳುವಳಿಕೆ ಆದಂತ ನಮಗೆ ಪ್ರತ್ಯೇಕ ಹೆಂಗೀಗ ಸರ್ವೆ ಆಫೀಸ್ನಾಗ ಪರವಾನಗಿ ಭೂಮಾಪಕರಿಗೆ ಯಾವ ತರ ಇದನ್ನು ಕೊಟ್ಟಿದ್ದಾರೆ, ಲಾಗಿನ್ I D ಕೊಟ್ಟಿದ್ದಾರೆ, ಅದೇ ರೀತಿ ನಮಗೆ ಸಹಿತ ಲಾಗಿನ್ I D ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದೇವೆ. ಕಂದಾಯ ಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ವೃತ್ತಿ ನಮಗೆ ಇದನ್ನ ಬಿಟ್ಟರೆ ಬೇರೆ ವೃತ್ತಿ ಗೊತ್ತಿಲ್ಲ, ಮಾಡಕ್ ಬರಲ್ಲ. ಇಲ್ಲ, ಈ ನಮ್ಗೆ ಏನಾಗಿದೆ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಕರ್ನಾಟಕದಲ್ಲಿ ಪತ್ರ ಬರಹಗಾರ ಜೊತೆ ಅಥವಾ ನಮ್ಮ ಕುಟುಂಬಸ್ಥರೆಲ್ಲ ಸೇರಿ ನಾಲ್ಕು ಲಕ್ಷದ ಮೇಲೆ ಜನ ನಾವು ನಂಬಿಕೆಯಲ್ಲಿ ಜೀವನ ಮಾಡಿದ್ರೆ ನಾವು ಬೀದಿ ಬಂದಂಗಾಗುತ್ತೆ. ನಮ್ಮ ಲೈಸೆನ್ಸ್ ಅನ್ನ ನವೀಕರಣ ಮಾಡಿ ಸರ್ಕಾರ ಯಾವ ರೀತಿ ನಿರ್ದೇಶನಗಳನ್ನು ಕೊಡ್ತೈತಿ ಅದನ್ನ ಪಾಲನೆ ಮಾಡ್ಕೊಂತ ಪತ್ರ ಬರಹಗಳನ್ನ ನಾವು ಕಾನೂನುಬದ್ಧವಾಗಿ ಪತ್ರ ರಚನೆ ಮಾಡಿ ಸಾರ್ವ.
ಸ್ಟಾಂಪ್ ಪೇಪರ್ ಜಾರಿಯಲ್ಲಿ ಇದೆ, ಬೇರೆ ರಾಜ್ಯದಲ್ಲೂ ಇದೆ. ಹುಬ್ಬಳ್ಳಿಯಿಂದ ಗೋವಾ ಅರವತ್ತು ಕಿಲೋಮೀಟರ್ ಹೋದ್ರೆ ನಮ್ಗೆ ಸ್ಟ್ಯಾ- ಒಂದು ನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಅಲ್ಲಿ ಖರೀದಿ ಮಾಡಿದಾಗ ಅದರ ಕಲರ್ ಬೇರೆ ಇರ್ತದೆ. ಅದಕ್ಕೆ ಸುಮಾರು ಮೂವತ್ತು ರೂಪಾಯಿ ಖರ್ಚು ಮಾಡಿ ಸ್ಟ್ಯಾಂಪ್ ಪೇಪರ್ ಮಾಡಿರ್ತಾರೆ. ನಾನು ಸುಮಾರು ನಲವತ್ತು ವರ್ಷಗಳಿಂದ ವೃತ್ತಿ ಮಾಡ್ತಾ ಇದ್ದೇನೆ. ಹನ್ನೆರಡು ಗಂಟೆಗೆ ಎದ್ದು ನಾವು ಸ್ಟ್ಯಾಂಪ್ ಪೇಪರ್ ಕೊಟ್ಟಂತ ಉದಾಹರಣೆ ತಮಗೆಲ್ಲ ಗೊತ್ತಿದ್ದ ವಿಷಯ. ಅದು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಮತ್ತು ರಜಾ ದಿನ ಬಂದಾಗ ಯಾರಿಗೂ ಅದನ್ನು ಮಾಡ್ಕೊಂಡಿವಿ. ಸಕಾಲಕ್ಕೆ ಸ್ಪಂದಿಸುವವರು ನಾವು ಎಲ್ಲ ದಸ್ತ ಬರಹಗಾರರು.
ಸರ್ಕಾರವನ್ನ ನಿನ್ನೆ ಕೇಳಿದ್ವಿ, ಮೊನ್ನೆ ಕೇಳಿದ್ವಿ. ಹೊರತುಪಡಿಸಿ ಯಾವುದೇ ವ್ಯಕ್ತಿಯ ಕಲಂ ಅರವತ್ತೊಂಬತ್ತರ ಅಡಿಯಲ್ಲಿ ಉಪಬಂಧಿಸಲಾದ ನಿಯಮಗಳ ಮೇರೆಗೆ ಪ್ರದಾನ ಮಾಡಲಾದ ಪರವಾನಗಿಯನ್ನು ಹೊಂದಿರುವುದನ್ನು ಹೊರತುಪಡಿಸಿ ಶುಲ್ಕದ ಪಾವತಿಯವರೆಗೆ ದಸ್ತಾವೇಜುಗಳನ್ನು ಬರತಕ್ಕದ್ದಲ್ಲ ಅಂತ ನಿಯಮ ಇದೆ. ಅದಕ್ಕೆ ನಾವು ಮಾನ್ಯ ಸರ್ಕಾರದಲ್ಲಿ ಕೇಳ್ತಾ ಇದ್ದೀವಿ, ತಾವು ಸಿಟಿಜನ್ ಲಾಗಿನ್ ಮಾಡಿದ ಒಂದು ಎರಡು ಮಾತಿಲ್ಲ, ತಾವು ಮಾಡಿ. ನಾನು ಬಂದು ಏನಂತೂ ಅಷ್ಟೇ ಹೇಳಿದ್ದೇನೆ. ನಾನು ಈಗ ಶಹರದಲ್ಲಿ ಉತ್ತಾರಗಳು ತಗೊಂಡಾಗ B C D E F G ಅಂದ್ರೆ ಬಫೆಲೋ ಎಲ್ಲ ಕಾಯ್ದಿರಿಸಿದ ಜಮೀನು, ಸಿ ಅಂದ್ರೆ ಜೆ ಅಂದ್ರೆ ಜಮೀನು ಮಾಡೋ ನಮ್ಮ ಕಡೆ ಕೇಳ್ತಾ ಇದ್ದೀವಿ. ನಮ್ಮ ಎಲ್ಲ ಬಾಂಡ್ ರೈಟರಿಗೆ ನಾವು ಸಿಟಿಜನ್ ಲಾಗಿನ್ ಕೊಟ್ಟರೆ ಇದು ಎಲ್ಲದಕ್ಕೂ ಯೂಸ್ ಆಗ್ತದೆ. ನಾವು ಸಿಟಿಜನ್ ಲಾಗಿನ್ ಇಲ್ಲ ಅಂತ ಯಾವಾಗೂ ಹೇಳಿಲ್ಲ. ಅದಕ್ಕೆ ಸಾರ್ವಜನಿಕ ಬಹಳಷ್ಟು ಅನುಕೂಲ ಆಗ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮಾಧ್ಯಮದವರು ನಮ್ಮ ಬಗ್ಗೆ ತಾವು ಪ್ರಕಟಿಸಿಕೊಂಡಾಗ ನಿಮ್ಮ ದೃಷ್ಟಿ ಅಂತ ಹೇಳಿ ತಮಗೆಲ್ಲ ನಮಸ್ಕಾರ.